ನಮಸ್ಕಾರ ಸ್ನೇಹಿತರೆ, Bhakthi Vaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಇನ್ನೇನು vijayadashami ಶುರುವಾಗ್ತಾ ಇದೆ. ಹಾಗೆ vijayadashami ಹಬ್ಬಕ್ಕೆ durgadeviಯನ್ನು ನಾವು ಪೂಜೆ ಮಾಡ್ತೀವಿ. durgadeviಯನ್ನು ನಾವು ಹೇಗೆ ಪೂಜೆ ಮಾಡಬೇಕು, durgadeviಯ ಪೂಜೆಗೆ ಅಗತ್ಯವಿರುವ ಸಾಮಗ್ರಿಗಳು ಯಾವ್ಯಾವುದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗೆ durgadeviಯನ್ನು ನೀವು ಈ ದಿನ ಪೂಜಿಸಿದ್ದೇ ಆಗಿದ್ದಲ್ಲಿ ಸಕಲ ಇಷ್ಟಾರ್ಥಗಳು, ಸಕಲ ಅಷ್ಟೈಶ್ವರ್ಯಗಳು ನಿಮ್ಮ ಪಾಲಿಗೆ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, durgadeviಯ ಪೂಜೆಯನ್ನು ದುರ್ಗಾ ಪೂಜೆ ಎಂದು ಕೂಡ ಕರಿತೀವಿ. ಇದು ದಕ್ಷಿಣ ಏಷ್ಯಾದಲ್ಲಿ ಆಚರಿಸುವ ವಾರ್ಷಿಕ ಹಿಂದೂ ಹಬ್ಬವಾಗಿದ್ದು ದೇವಿ ಮಹಾತ್ಮೆಯಲ್ಲಿ ವಿಜೇತೆ durgadeviಯನ್ನು ಗೌರವಿಸುತ್ತದೆ. ಈ ಹಬ್ಬವು ಮಹಾಲಯ, ಷಷ್ಠಿ, ಮಹಾಸಪ್ತಮಿ, ಮಹಾಅಷ್ಟಮಿ, ಮಹಾನವಮಿ ಮತ್ತು vijayadashami ಎಂಬ 6 ದಿನಗಳನ್ನು ಒಳಗೊಂಡಿರುತ್ತದೆ ಮತ್ತು ಇದನ್ನು ಚಂದ್ರಮಾನ ಪಂಚಾಂಗದ ಪ್ರಕಾರ ಆಚರಿಸಲಾಗುತ್ತದೆ. ಈ 6 ದಿನಗಳು durgadeviಯ ಆಗಮನ ಮತ್ತು ವಿಜಯವನ್ನು ಸೂಚಿಸುತ್ತವೆ. ಇದು ಹಿಂದೂ ಧರ್ಮದ ಹಳೆಯ ಮತ್ತು ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ durgadeviಯ ಪೂಜೆಯ ಪ್ರಮುಖ ಹಂತಗಳು ಯಾವ್ದ್ಯಾವುದು ಅನ್ನೋದು ನೋಡಲಾದರೆ, ಮಹಾಲಯ ಅಂದರೆ durgadeviಯು ತನ್ನ ತವರು ಮನೆಗೆ ಆಗಮಿಸುತ್ತಾಳೆ ಎಂದು ನಂಬುವ ಒಂದು ದಿನ ಅಂತಲೇ ಹೇಳ್ಬೋದು. ಅಂದರೆ ಮಹಾಲಯ ದಿನ ಬಂದ್ಬಿಟ್ಟು durgadevi ತನ್ನ ತವರು ಮನೆಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆಯ ದಿನವಾಗಿರುತ್ತೆ. ಷಷ್ಠಿ ದೇವಿ ವಿಗ್ರಹಗಳಿಗೆ ಕಣ್ಣುಗಳನ್ನು ಚಿತ್ರಿಸುವ ಮತ್ತು ದೇವಿಯ ಪ್ರಾರ್ಥನೆಯೊಂದಿಗೆ ಹಬ್ಬವನ್ನು ಪ್ರಾರಂಭಿಸುವ ದಿನ. ಷಷ್ಠಿ ದಿನ ಬಂದ್ಬಿಟ್ಟು ನಾವು ವಿಗ್ರಹಗಳಿಗೆ ಕಣ್ಣುಗಳನ್ನು ಹಾಕಿ ದೇವಿಯ ಪ್ರಾರ್ಥನೆಯೊಂದಿಗೆ ಹಬ್ಬವನ್ನು ಪ್ರಾರಂಭಿಸುವ ದಿನ ಅಂತಲೇ ಹೇಳ್ಬೋದು. ಹಾಗೆ ಸಪ್ತಮಿ, ಅಷ್ಟಮಿ, ನವಮಿ ಈ ದಿನಗಳಲ್ಲಿ ದೇವಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಗುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಬರುವುದೇ vijayadashami. vijayadashamiಯಲ್ಲಿ ದುರ್ಗೆಯು ದುಷ್ಟಶಕ್ತಿಗಳನ್ನು ಸಂಹರಿಸಿ ವಿಜಯವನ್ನು ಸಾಧಿಸುವ ದಿನವಾಗಿರುತ್ತೆ. ಅಂದರೆ ದುಷ್ಟಶಕ್ತಿಗಳಿರ್ತವೆಲ್ಲ ಅಂಥವನ್ನ ಸಂಹಾರ ಮಾಡ್ತಾರೆ ದುರ್ಗೆ, ಹಾಗೆ ವಿಜಯವನ್ನು ಸಾಧಿಸುವ ಒಂದು ದಿನ ಆಗಿರುತ್ತೆ. ಇದನ್ನು ನಾವು vijayadashami ಅಥವಾ ದಸರಾ ಎಂದು ಕೂಡ ಕರೆಯಲಾಗುತ್ತದೆ. ಹಾಗಿದ್ರೆ ಪೂಜೆಯ ವಿಧಿವಿಧಾನ ಹೇಗಿರುತ್ತೆ ಅಂತ ಅಂದರೆ, ಫಸ್ಟು ಆವಾಹನೆ ಅಂದರೆ ಪವಿತ್ರ ಜಾಗದಲ್ಲಿ durgadeviಯ ವಿಗ್ರಹವನ್ನು ಸ್ಥಾಪನೆ ಮಾಡಬೇಕಾಗತ್ತೆ. ಇದಾದ ನಂತರ durgadeviಯ ವಿಗ್ರಹಕ್ಕೆ ಹೂವು, ಶ್ರೀಗಂಧ ಮತ್ತು ಇತರ ಪವಿತ್ರ ವಸ್ತುಗಳಿಂದ ದೇವಿಗೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಅಭಿಷೇಕ ಆದಮೇಲೆ ಅಲಂಕಾರ ಅಂದರೆ ದೇವಿಗೆ ಆಭರಣಗಳು ಮತ್ತು ಹೂವುಗಳಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ಇದಾದ ನಂತರ ದೀಪ ಮತ್ತು ಧೂಪಗಳಿಂದ ಅಂದರೆ ದೀಪವನ್ನು ಬೆಳಗಿಸುವುದು ಮತ್ತು ಧೂಪವನ್ನು ಅರ್ಪಿಸುವುದು durgadeviಗೆ, ಇವೆರಡನ್ನ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ನೈವೇದ್ಯವನ್ನು durgadeviಗೆ ನೀವು ಅರ್ಪಣೆ ಮಾಡಬೇಕು. ದೇವಿಗೆ ಸ್ವತಃ ತಯಾರಿಸಿದ ಆಹಾರ ಅಂದರೆ ತಾಂಬೂಲ, ವೀಳ್ಯದೆಲೆ ಮತ್ತು ಅಡಿಕೆಯನ್ನು ಅರ್ಪಣೆ ಮಾಡಬೇಕು. ಇದಾದ ನಂತರ ದೇವಿಗೆ ಆರತಿಯನ್ನು ಕೂಡ ಮಾಡಬೇಕು. ಕರ್ಪೂರ ಮತ್ತು ಗಂಟೆಯ ನಾದದೊಂದಿಗೆ ಆರತಿ ಮಾಡುವುದನ್ನು ನೀವು ಮಾಡಿದ್ರೆ ದೇವಿ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ. ಹಾಗೆ ಸ್ತೋತ್ರ ಪಠನೆ ಕೂಡ ಮಾಡಬೇಕಾಗತ್ತೆ. durgadeviಯ ಮಹಿಮೆಯನ್ನು ಸಾರುವ ಸ್ತೋತ್ರಗಳನ್ನು ಪಠಿಸುವುದು ಅಥವಾ ಕೇಳುವುದು, ಇದು ಯಾವುದಾದ್ರೂ ಮಾಡಿದ್ರೂ ಸಹ ದೇವಿ ನಿಮಗೆ ಒಲಿತಾರೆ ಅಂತಲೇ ಹೇಳ್ಬೋದು. ಇದಾದ ನಂತರ ಕೊನೆಯಲ್ಲಿ ನೀವು ಕ್ಷಮಾ ಪ್ರಾರ್ಥನೆಯನ್ನು ಕೂಡ ಮಾಡಬೇಕಾಗತ್ತೆ. ಅಂದರೆ ಪೂಜೆಯಲ್ಲಿ ಮಾಡಿದ ತಪ್ಪುಗಳಿಗಾಗಿ ಕ್ಷಮೆಯನ್ನು ಬೇಡುವುದು. ಅಂದರೆ ನೀವು ಏನಾದರೂ ತಪ್ಪು ಮಾಡಿದ್ದಲ್ಲಿ, ಪೂಜೆಯಲ್ಲಿ ಏನಾದ್ರು ಗೊತ್ತಿಲ್ಲದೆ ತಪ್ಪಾಗಿದ್ದರೆ ನೀವು ಕ್ಷಮೆಯನ್ನು ಕೇಳಬೇಕು ದೇವರಿಗೆ. durgadeviಯ ಪೂಜೆಯು ವಿಜಯವನ್ನು ಸಂಭ್ರಮಿಸುತ್ತದೆ ಮತ್ತು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ಮತ್ತು ಆಶೀರ್ವಾದವನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, durgadeviಯ ಪೂಜೆಯನ್ನು ಈ ರೀತಿಯಾಗಿ ನೀವು ಮಾಡಿದ್ದೇ ಆಗಿದ್ದಲ್ಲಿ ದೇವಿಯು ನಿಮಗೆ ಸಕಲ ಐಶ್ವರ್ಯಗಳನ್ನು, ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕಾಪಾಡ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ಈ ಒಂದು bhakthivaibhava YouTube ಚಾನಲ್ನ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.